ಆದ್ಮೇರೆ ಡೊಳ್ಳು ಹೊಟ್ಟೆ ಬರಲಿಕ್ಕೆ ಕಾರಣ ಏನು ಈ ಸಮಸ್ಯೆಗೆ ಪ್ರಧಾನವಾಗಿರ್ತಕ್ಕಂಥ ಕಾರಣವನ್ನು ನಾವು ತಿಳ್ಕೊಳ್ಳೋದಾದರೆ ಅಜೀರ್ಣ ಮತ್ತು ಮಲಬದ್ಧತೆ ಹಾಗೆ ಅಜೀರ್ಣ ಮತ್ತು ಮಲಬದ್ಧತೆಗೆ ಕಾರಣವನ್ನು ನಾವು ತಿಳ್ಕೊಳ್ಳೋದಾದರೆ ಅಕಾಲಿಕ ಆಹಾರ ಅಕಾಲಿಕ ನಿದ್ರೆ ಹಾಗೂ ಅಕಾಲಿಕ ಜೀವನ ಪದ್ಧತಿ ಏನಿದು ಅಕಾಲಿಕ ಆಹಾರ ಅಂತ ಹೇಳಿದ್ರೆ ಸಮಯ ತಪ್ಪಿ ಆಹಾರವನ್ನು ತಿನ್ನೋದು ಹೊಟ್ಟೆ ಹಸಿವಾದರೂ ಕೂಡ ಯಾವುದೇ ಒಂದು ಸಣ್ಣ ಪುಟ್ಟ ಕಾರಣಕ್ಕಾಗಿ ಆ ಒಂದು ಹೊಟ್ಟೆ ಹಸುವನ್ನು ತಡೆದು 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 ಏನಾಗುತ್ತೆ ಹೊಟ್ಟೆಯಲ್ಲಿ ಆಮ್ಲ ವಿಕಾರ ಆಗ್ತದೆ ಆ ಒಂದು ಜೀರ್ಣಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಎಂಜಾಮ್ಸ್ಗಳಲ್ಲಿ ತೊಂದರೆ ಉಂಟಾಗ್ತದೆ ಜಠರಾಗ್ನಿ ಪ್ರಕೃತಿಗೆ ಅನುಸಾರವಾಗಿ ಕಾರ್ಯನಿರ್ವಹಿಸ್ತಾ ಇರ್ತದೆ ಸೂರ್ಯೋದಯ ಆಗ್ತಾ ಇದ್ದಂಗೆ ಜಠರಾಗ್ನಿ ಉದ್ದೀಪನಗೊಳ್ಳುತ್ತೆ ಸೂರ್ಯಾಸ್ತ ಆಗ್ತಾ ಇದ್ದಂಗೆ ಜಠರಾಗ್ನಿ ಏನಾಗುತ್ತೆ ಶಾಂತವಾಗುತ್ತೆ ಹಾಗೆ ನಾವು ಸೂರ್ಯೋದಯ ಆದಾಗ ಆಹಾರ ಸೇವನೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು ಸೂರ್ಯಾಸ್ತ ಆದ ಮೇಲೆ ಆಹಾರ ಸೇವನೆ ಮಾಡೋದನ್ನು ನಿಲ್ಲಿಸ್ಬೇಕು ಭಾಳ ಜನ ಸೂರ್ಯಾಸ್ತ ಆದ ಮೇಲೇನೆ ಗಡದ್ದಾಗಿ ಇರ್ತಾರೆ ಆಹಾರವನ್ನು ಹೆಚ್ಚು ಸೇವನೆ ಮಾಡೋದು ಕೆಲವು ಜನ ರಾತ್ರಿನೇ ಯಾರು ರಾತ್ರಿ ಹೆವಿ ಆಹಾರವನ್ನು ತಿಂತ ಇರ್ತಾರೆ ಅವರಿಗೆ ಜೀವನದಲ್ಲಿ ಹೊಟ್ಟೆ ಕರಗಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ಅಂತ ಹೇಳಿದರೆ ಜಠರಾಗ್ನಿ ಮಂದ ಇರ್ತದೆ ಅದಷ್ಟೇ ಅಲ್ಲದೆ ಆ ಸಮಯದಲ್ಲಿ ಆಹಾರ ಸೇವನೆ ಮಾಡೋದರಿಂದ ಬಿ ಪಿ ಶುಗರು ಅರ್ಥ್ರೈಟಿಸು ಕೊಲೆಸ್ಟ್ರಾಲು ಥೈರಾಯ್ಡ್ ಪ್ರಾಬ್ಲಮ್ಮು ಕಿಡ್ನಿ ಪ್ರಾಬ್ಲಮ್ಮು ಕ್ಯಾನ್ಸರ್ನಂಥ ಮಾರಣಾಂತಿಕ ಕಾಯಿಲೆಗಳು ಕೂಡ ಬರ್ತವೆ ಇದರ ವಿಚಾರವನ್ನು ಹೇಳ್ತಾ ಹೋದರೆ ಬಹಳ ದೊಡ್ಡ ಸಬ್ಜೆಕ್ಟ್ ಆಗುತ್ತೆ ಇದು ಬರ್ತಾವೆ ಅಂತ ಹೇಳಿದ್ರೆ ನಾವೇನು ತಮಗೆ ಸುಳ್ಳಂತೂ ಹೇಳೋದಿಲ್ಲ ವೈಜ್ಞಾನಿಕವಾಗಿ ಆಯುರ್ವೇದದ ಸಿದ್ಧಾಂತದ ಅನುಗುಣವಾಗಿ ಸಂಶೋಧನಾತ್ಮಕವಾಗಿ ನಾವು ಅದನ್ನು ಪ್ರಾಕ್ಟಿಕಲ್ಲಾಗಿ ಗಮನಿಸಿದ ಮೇಲೆ ತಮಗೆ ಹೇಳ್ತೇವೆ ಅದನ್ನು ತಾವು ಗಮನಿಸಬೇಕು ಸತ್ಯ ಅನಿಸಿದರೆ ಫಾಲೋ ಮಾಡಬೇಕು ಹಾಗಾಗಿ ಅಕಾಲಿಕ ಆಹಾರ ಅಂತ ಹೇಳಿದರೆ ನಾವು ಜಠರಾಗ್ನಿ ಕ್ರಿಯಾಶೀಲವಾಗಿಲ್ಲದೇ ಇರೋ ಸಂದರ್ಭದಲ್ಲಿ ಆಹಾರ ಸೇವನೆ ಮಾಡೋದು ಹಾಗೂ ಜಠರಾಗ್ನಿ ಕ್ರಿಯಾಶೀಲವಾಗಿದ್ದಾಗ ಆಹಾರ ಸೇವನೆ ಮಾಡದೇ ಇರೋದು ಯಾವಾಗ ಸೇವನೆ ಮಾಡಬೇಕು ಆವಾಗ ಸೇವನೆ ಮಾಡದೇ ಇರೋದು ಯಾವಾಗ ಸೇವನೆ ಮಾಡಬಾರ್ದು ಆವಾಗ ಸೇವನೆ ಮಾಡೋದು ಇದೊಂದು ದೊಡ್ಡ ವಿಪರ್ಯಾಸ ಹೊಟ್ಟೆ ಆಶ್ವಾಗಿರ್ತದೆ ಆವಾಗ ಸೇವನೆ ಮಾಡೋದಿಲ್ಲ ಇನ್ನೊಂದು ಒಂದು ಅರ್ಧ ಗಂಟೆ ಕೆಲಸ ಮುಗಿಸಿದ ಮೇಲೆ ತಿನ್ನೋಣ ಬಿಡು ಇನ್ನೊಂದು ತಾಸು ಇದೆ ಕೆಲಸ ಅದನ್ನ ಮುಗಿಸ್ಕೊಂಡೆ ತಿನ್ನೋಣ ಹೀಗೆಲ್ಲ ಆಗೋದಿಲ್ಲ ಮನುಷ್ಯ ವಿಜ್ಞಾನದಕ್ಕಿಂತ ದೊಡ್ಡವನಲ್ಲ ವಿಜ್ಞಾನ ಪ್ರಕೃತಿಗಿಂತ ದೊಡ್ಡದಲ್ಲ ಹಾಗೆ ವಿಜ್ಞಾನವನ್ನು ಹಾಕ್ಕೊಂಡು ಪ್ರಕೃತಿಯನ್ನು ಎದುರು ಹಾಕ್ಕೊಂಡು ಬದುಕಿದರೆ ನಾವು ಜೀವನದಲ್ಲಿ ಎಂದೂ ಆರೋಗ್ಯವಾಗಿರಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಸಮಯ ಬಯೋಲಾಜಿಕಲ್ ಕ್ಲಾಕ್ ಇರ್ತದೆ ಈ ಪ್ರಕೃತಿಯೊಂದಿಗೆ ನಮ್ಮ ಶರೀರದ ಹೊಂದಾಣಿಕೆ ಇರ್ತದೆ ಯಾವಾಗ ಹೊಟ್ಟೆ ಆಶ್ಯವಾಗಿರ್ತದೆ ಅವಾಗ ಆಹಾರ ಸೇವನೆ ಮಾಡಲೇಬೇಕು ಹಸಿಯದೆ ಉಣಬೇಡ ಹಸಿದು ಮತ್ತಿರ ಬೇಡ ಗು ಬಿಸಿ ಬೇಡ ತಂಗಳೂ ಬೇಡ ವೈದ್ಯನ ಗಸಣವೇ ಬೇಡೆಂದ ಸರ್ವಜ್ಞ ಹಾಗೆ ಕುರಾನಲ್ಲೂ ಕೂಡ ಒಂದು ಮಾತು ಬರ್ತದೆ ಯಾರು ಪ್ರಕೃತಿಗೆ ವಿರುದ್ಧವಾಗಿ ಬದುಕ್ತಾರೆ ಅವರು ಜೀವನದಲ್ಲಿ ರೋಗಗ್ರಸ್ತರಾಗ್ತಾರೆ ಅಂತೇಳಿ ಹಾಗೆಯೇ ಪ್ರಕೃತಿಯನ್ನು ಪೂಜಿಸಬೇಕು ಪ್ರಕೃತಿಯನ್ನ ಪ್ರೀತಿಸಬೇಕು ಪ್ರಕೃತಿಯನ್ನು ಆರಾಧಿಸಬೇಕು ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು ಪ್ರಕೃತಿ ಅಂತ ಹೇಳಿದ್ರೆ ಬಹಿರಂಗದಲ್ಲಿ ಪಂಚಮಹಾಭೂತಗಳ ಪ್ರಕೃತಿ ಇದೆ ಅಂತರಂಗದಲ್ಲೂ ಶರೀರದಲ್ಲೂ ಕೂಡ ಪಂಚಮಹಾಭೂತಗಳ ಪ್ರಕೃತಿ ಇದೆ ಇವೆರಡೂ ಪ್ರಕೃತಿಗಳು ಏನಾಗಿರಬೇಕು ಹೊಂದಿಕೊಂಡಿರಬೇಕು ಇವುಗಳ ಮಧ್ಯೆ ರಿಲೇಶನ್ಶಿಪ್ ಚೊಲ ಚೆನ್ನಾಗಿರಬೇಕು ಹೊರಗಿನ ಅಗ್ನಿ ತತ್ವ ಒಳಗಿನ ಅಗ್ನಿ ತತ್ವ ಹೊರಗಿನ ಜಲತತ್ವ ಒಳಗಿನ ಜಲತತ್ವ ಹೊರಗಿನ ಆಕಾಶ ತತ್ವ ಒಳಗಿನ ಆಕಾಶ ತತ್ವ ಹೊರಗಿನ ಪೃಥ್ವಿ ತತ್ವ ಒಳಗಿನ ಪೃಥ್ವಿ ತತ್ವ ಹೊರಗಿನ ವಾಯು ತತ್ವ ಒಳಗಿನ ವಾಯು ತತ್ವ ಏನಾಗಿರಬೇಕು ಸಮರಸವಾಗಿರಬೇಕು ಅವನಿಗೆ ಯೋಗಿ ಅಂತ ಹೇಳ್ತಾರೆ ಅವನಿಗೆ ಆರೋಗ್ಯವಂತ ಮನುಷ್ಯ ಅಂತ ಹೇಳ್ತಾರೆ ನಾವು ಅದಕ್ಕೆ ವಿರುದ್ಧವಾಗಿ ಬದುಕಿದರೆ ಅವುಗಳಿಗೆ ನಾವು ಹೊಂದಿಕೊಳ್ಳದೆ ಇದ್ದರೆ ಅವುಗಳು ನಮ್ಮ ಶರೀರದಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ಲ ಯಾವಾಗ ಪಂಚಮಹಾಭೂತಗಳು ಶರೀರದಲ್ಲಿ ಕೆಡ್ತವೆ ದೋಷಗಳು ಹಾಳಾಗ್ತವೆ ಧಾತುಗಳು ಹಾಳಾಗ್ತವೆ ಮಲಗಳ ವಿಕಾರ ಆಗ್ತದೆ ಇದರಿಂದ ಏನಾಗ್ತದೆ ಹೊಟ್ಟೆಯಲ್ಲಿ ಬೊಜ್ಜು ಹೆಚ್ಚಾಗ್ತದೆ ಶರೀರದಲ್ಲಿ ರೋಗಗಳು ಕೂಡ ಉಲ್ಬಣಗೊಳ್ತವೆ ನೂರಾರು ರೋಗಗಳು ಒಂದ ಎರಡು ಒಬ್ಬೊಬ್ಬರಿಗೆ ನಾನು ಮೆಡಿಸನ್ ಕೊಡಲಿಕ್ಕೆ ಕನ್ಫ್ಯೂಸ್ ಆಗಿಬಿಡ್ತೇನೆ ಯಾಕಂದರೆ ಹತ್ತಾರು ರೋಗಗಳು ನೂರಾರು ರೋಗಗಳು ಹತ್ತಾರು ರೋಗಗಳೆಂದರೆ ತಪ್ಪಾಗುತ್ತೆ ನೂರಾರು ರೋಗಗಳು ಒಬ್ಬ ಮನುಷ್ಯನಿಗೆ ಇರ್ತವೆ ಏನು ಔಷಧಿ ಕೊಡೋದು ಅದಕ್ಕೆ ಏನು ಔಷಧಿ ಕೊಡಬೇಕು ಅಂದರೆ ಅವರ ಆಹಾರ ಶೈಲಿ ಮತ್ತು ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳೋದೇ ಅದಕ್ಕೆ ದೊಡ್ಡ ಔಷಧಿ ಅಂತ ನಾನು ಹೇಳ್ತೇನೆ ಅವ್ರಿಗೆ ಯಾಕಂದರೆ ಸಮಯಕ್ಕೆ ಸರಿಯಾಗಿ ಆಹಾರ ತಿಂದೇ ಇದ್ದಾಗ ಏನಾಗುತ್ತೆ ಶರೀರದಲ್ಲಿ ಅಜೀರ್ಣ ಉಂಟಾಗ್ತದೆ ಮಲಬದ್ಧತೆ ಉಂಟಾಗುತ್ತೆ ಅದರಿಂದ ಏನಾಗುತ್ತೆ ಅಜೀರ್ಣದಿಂದ ಮಲಬದ್ಧತೆಯಿಂದ ಸಾರ ಭಾಗ ನಿಸ್ಸಾರ ಭಾಗ ಸರಿಯಾಗಿ ವಿಭಜನೆ ಆಗದೆ ಶರೀರದಲ್ಲಿ ಆಮ ಸಂಗ್ರಹಣೆ ಆಗುತ್ತೆ ಆ ಆಮ ಸಂಗ್ರಹಣೆಗೆ ಬೊಜ್ಜು ಕೊಲೆಸ್ಟ್ರಾಲು ಟ್ರೈಗ್ಲಿಸರೈಡು ಒಬೆಸಿಟಿ ಅಂತ ನಾವು ಹೇಳ್ತೇವೆ ಅದು ಮೊದಲು ಸಂಗ್ರಹಣೆ ಆಗೋದು ಹೊಟ್ಟೆಯಲ್ಲಿ ಯಾಕಂದರೆ ಏನೇ ತಿಂದರೂ ಹೊಟ್ಟೆಗೆ ಸೇರ್ತದಲ್ವಾ ಅದು ಏನು ಮಾಡ್ತದೆ ಮೊದಲು ಯಾವ್ದು ಯಾವುದು ಹತ್ತಿರ ಇರ್ತದೆ ಆ ಭಾಗದಲ್ಲಿ ಡೆಪಾಸಿಟ್ ಮಾಡೋಕ್ಕೆ ಶುರು ಮಾಡ್ತದೆ ಈಗ ತಿಂದಿರುವ ಆಹಾರ ಹೊಟ್ಟೆಗೆ ಸೇರ್ತದೆ ಅದಕ್ಕೆ ಕೆಲವು ಜನರಿಗೆ ನೋಡಿ ಯಾವುದು ದಪ್ಪ ಆಗದೆ ಅಂದರೆ ಮೊದಲು ಹೊಟ್ಟೆ ದಪ್ಪ ಆಗುತ್ತೆ ಕಾಲು ಸಣ್ಣ ಹೊಟ್ಟೆ ಡುಂಬ ಇರ್ತಾರೆ ಅದಕ್ಕೆ ತಿಂದಿರುವ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇದ್ದರೆ ಮೊದಲು ಹೊಟ್ಟೆ ಬರಕ್ಕೆ ಶುರು ಆಗ್ತದೆ ದಪ್ಪ ಆಗ್ತದೆ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಹೊಟ್ಟೆಯ ಹತ್ತಿರ ಅದು ಸಂಗ್ರಹಣೆ ಆಗುತ್ತೆ ಅದಕ್ಕಾಗಿ ತಾವು ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡೋದು ಪ್ರಥಮ ಒಂದು ಚಿಕಿತ್ಸೆ ನಿಮ್ಮ ಬೊಜ್ಜನ್ನು ಕರಗಿಸ್ಲಿಕ್ಕೆ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಇನ್ನು ಅಕಾಲಿಕ ಆಹಾರ ಸೇವನೆ ಮಾಡೋದು ಮತ್ತು ಋತುಚರ್ಯಕ್ಕನುಸಾರವಾಗಿ ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳದೆ ಇರೋದು ಚಳಿಗಾಲದಲ್ಲಿ ಹುಚ್ಚೂರು ಕೆಲವು ಜನ ಐಸ್ ಕ್ರೀಮ್ ಇರ್ತಾರೆ ಐಸ್ ಕ್ರೀಮ್ ಯಾವಾಗಲೂ ತಿನ್ನಬಾರದು ಚಳಿಗಾಲದಂತೂ ಮುಟ್ಟಲೇಬಾರದು ಚಳಿಗಾಲದಲ್ಲಿ ತಂಪು ಪದಾರ್ಥಗಳನ್ನು ತಿನ್ನಬಾರದು ಹೆಚ್ಚು ತಂಪು ಶೀತವೀರ್ಯ ಗುಣಧರ್ಗಳು ಗುಣಧರ್ಮವನ್ನು ಹೊಂದಿರತಕ್ಕಂಥ ತಂಪು ಪದಾರ್ಥಗಳನ್ನು ತಿನ್ನಬಾರದು ಚಳಿಗಾಲದಲ್ಲಿ ಸ್ನಿಗ್ಧವಿರತಕ್ಕಂಥ ಪದಾರ್ಥಗಳನ್ನು ತಿನ್ನಬೇಕು ಅದರಲ್ಲಿ ಸ್ವಲ್ಪ ಶೀತ ಗುಣಧರ್ಮ ಇರ್ತದೆ ಆದರೆ ವೃಕ್ಷ ಮಾಡತಕ್ಕಂಥ ಪದಾರ್ಥಗಳನ್ನು ಒಣಗಿಸ್ತಕ್ಕಂಥ ಪದಾರ್ಥಗಳನ್ನು ತಿನ್ನಬಾರ್ದು ಶೀತದಿಂದ ಡ್ರೈನೆಸ್ ಕ್ರಿಯೇಟ್ ಆಗ್ತಕ್ಕಂಥ ಪದಾರ್ಥಗಳನ್ನು ತಿನ್ನಬಾರ್ದು ಮಳೆಗಾಲದಲ್ಲಿ ಕಷಾಯ ಸೇವನೆಗಳನ್ನು ಮಾಡಬೇಕು ಆಮೇಲೆ ಬೇಸಿಗೆ ಕಾಲದಲ್ಲಿ ಹಣ್ಣು ತರಕಾರಿಗಳ ಸೇವನೆಯನ್ನು ಹೆಚ್ಚಾಗಿ ಮಾಡಬೇಕು ಇದು ಆಯುರ್ವೇದದ ಋತುಚರ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳಲಾಗ್ತದೆ ನಾವೇನು ಮಾಡ್ತೀವಿ ಎಲ್ಲ ಉಲ್ಟಾ ಪಲ್ಟಾ ಮಾಡ್ತೀವಿ ಆಹಾರ ಚರ್ಯವಂತೂ ಇಲ್ಲೇ ಇಲ್ಲ ವಿರುದ್ಧ ಆಹಾರಗಳನ್ನು ತಿನ್ನೋದು ಹಣ್ಣು ಸಿಹಿ ಹಣ್ಣು ಒಟ್ಟಿಗೆ ತಿನ್ಬಾರ್ದು ಅವು ತಿಂತೇವೆ ದಹಿ ವಡ ಅಂದರೆ ಭಾಳ ಡೇಂಜರ್ ಅದನ್ನು ತಿಂತಾಯಿರ್ತೇವೆ ಉದ್ದು ಮತ್ತು ಮೊಸರು ಬಹಳ ವಿರುದ್ಧ ಪದಾರ್ಥ ಮೀನ ತಿಂದ ತಕ್ಷಣ ಏನು ಮಾಡ್ತಾರೆ ಹಾಲಿನ ಪದಾರ್ಥಗಳನ್ನು ತಿಂತಾರೆ ಅದಂತೂ ಭಾಳ ವಿರುದ್ಧ ಆಗ್ತದೆ ಹೀಗೆ ಹಲವಾರು ವಿರುದ್ಧ ಪದಾರ್ಥಗಳಿದ್ದಾವೆ ತುಪ್ಪ ಮತ್ತು ಜೇನನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ತಿಂದರೆ ಅದು ವಿಷ ಆಗುತ್ತೆ ಇಂಥ ಆಹಾರದಲ್ಲಿ ವಿರುದ್ಧ ಭಾಸವಾಗಿರತಕ್ಕಂಥ ಪದಾರ್ಥಗಳನ್ನು ತಿನ್ನೋದ್ರಿಂದ ವಿರುದ್ಧ ಆಹಾರಗಳಿಂದಾಗಿ ಆಹಾರ ಚಿರ್ಯದಲ್ಲಾಗತಕ್ಕಂಥ ಅವಘಡಗಳಿಂದಾಗಿ ಸಮಯಕ್ಕೆ ಸರಿಯಾಗಿ ಸರಿಯಾದ ಕಾಲಘಟ್ಟದಲ್ಲಿ ಸರಿಯಾದ ಆಹಾರವನ್ನು ಆ ಒಂದು ವಾತಾವರಣದ ಬೆಳೀತಕ್ಕಂಥ ಆ ಒಂದು ಯಾವುದು ಅಂತೇಳಿದರೆ ಋತು ಋತುವಿಗೆ ಅನುಸಾರವಾಗಿ ಬರತಕ್ಕಂಥ ಸೀಸನ್ ಫುಡ್ಗಳನ್ನ ನಾವು ತಿಂದೇ ಇರೋದರಿಂದ ಆಹಾರ ಚಿರ್ಯದಲ್ಲಾಗ್ತಕ್ಕಂಥ ವ್ಯತ್ಯಾಸಗಳಿಂದಾಗಿ ಈ ಒಂದು ಹೊಟ್ಟೆಯ ಬೊಜ್ಜು ಹೆಚ್ಚಾಗುತ್ತೆ ಯಾವ ಸೀಸನ್ನಲ್ಲಿ ಯಾವ ಆಹಾರ ಬರ್ತದೆ ಅದನ್ನೇ ಸೇವನೆ ಮಾಡಬೇಕು ನಾವು ಯಾವುದೋ ಒಂದು ಸೀಸನ್ನಲ್ಲಿ ಮಾವಿನ ಹಣ್ಣಿನ ಸೀಸನ್ನೇ ಇರೋದಿಲ್ಲ ಆ ಸೀಸನಲ್ಲಿ ಏನೋ ಕೆಮಿಕಲ್ ಹಾಕಿ ಏನೋ ಮಾಡಿ ಏನೋ ಪ್ರಿಸರ್ವೇಟಿವ್ ಹಾಕಿ ಇರತಕ್ಕಂಥ ಮಾವಿನ ಹಣ್ಣಿನ ಜ್ಯೂಸ್ ಕುಡಿಯೋದಾಗಲಿ ಅಥವಾ ಮಾವಿನ ಹಣ್ಣು ತಿನ್ನೋದಾಗಲಿ ಈ ಥರ ಮಾಡೋದ್ರಿಂದ ಡೇಂಜರ್ ಕೆಲವೊಂದಿಷ್ಟು ಹಣ್ಣುಗಳು ತರಕಾರಿಗಳು ಸರ್ವಕಾಲಿಕ ಕೆಲವು ಹಣ್ಣು ಕ ತರಕಾರಿಗಳು ಆ ಒಂದು ಸೀಸನಲ್ಲಿ ಮಾತ್ರ ಬರ್ತವೆ ಆ ಸೀಸನ್ ಬಿಟ್ಟು ತಿಂದರೆ ಅದು ಕೂಡ ವಿರುದ್ಧ ಆಗ್ತದೆ ಅದರಿಂದ ಬೊಜ್ಜು ಕ್ರಿಯೇಟ್ ಆಗ್ತದೆ ಇನ್ನೊಂದಿಷ್ಟು ಹೇಳಿದ್ರೆ ಆಹಾರ ತುಂಬ ಜಾಸ್ತಿ ಸೇವನೆ ಮಾಡ್ತಿರ್ತಾರೆ ಹಾರ್ಟಿ ಮಿಲ್ ಅಂತ ಹೇಳ್ತಿರ್ತಾರೆ ಎದೆ ಗಟ್ಟಿಯೋ ರೀತಿಯಲ್ಲಿ ತಿನ್ನೋದು ಹಾಗೆ ಅಧಿಕ ಆಹಾರದಿಂದಾಗಿನೂ ಕೂಡ ಶರೀರದಲ್ಲಿ ಫ್ಯಾಟ್ ಮೆಟಾಬಲಿಸಮ್ ಅಂತ ಇರುತ್ತೆ ಅದು ತುಂಬ ಸ್ಲೋ ಡೌನ್ ಆಗುತ್ತೆ ತುಂಬ ನಿಧಾನ ಆಗುತ್ತೆ ಯಾವಾಗ ಫ್ಯಾಟ್ ಮೆಟಾಬಾಲಿಸಮ್ ಸ್ಲೋ ಆಗುತ್ತೆ ನಿಧಾನ ಆಗುತ್ತೆ ಆವಾಗ ಹೊಟ್ಟೆಯಲ್ಲಿ ಬೊಜ್ಜು ಹೆಚ್ಚಿಗೆ ಆಗುತ್ತೆ ಅದಕ್ಕೆ ಆಹಾರವನ್ನು ಕಿರಿದು ಮಾಡಬೇಕು ಅಂತ ಹೇಳ್ತಾರೆ ಆಹಾರದಿಂದ ಕಾಮವಿಕಾರ ಇಂದ್ರಿಯ ವಿಕಾರ ಮನೋವಿಕಾರಗಳು ಹೆಚ್ಚಾಗ್ತವೆ ಅಂತ ಹೇಳ್ತಿರ್ತವೆ ಚಂದಲ್ಲಿ ಅಕ್ಕ ಹೇಳ್ತಾರೆ ಅದಕ್ಕಾಗಿ ಸ್ಪಷ್ಟವಾಗಿ ತಿಳ್ಕೊಬೇಕು ಆಹಾರವನ್ನು ನಾವು ತಿನ್ನಬೇಕೇ ಹೊರತು ಆಹಾರ ನಮ್ಮನ್ನು ತಿನ್ನಬಾರ್ದು ಅದಕ್ಕೆ ಚೆನ್ನಾಗಿ ಅಗದು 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 ಸೇವನೆ ಮಾಡಬೇಕು ಆಹಾರವನ್ನು ಯಾವಾಗಲೂ ಆಹಾರದಲ್ಲಿ ಹೇಗಿರಬೇಕಂದ್ರೆ ಒಂದು ಐವತ್ತು ಪರ್ಸೆಂಟು ಆಹಾರ ಸೇವನೆ ಮಾಡಬೇಕು ಐವತ್ತು ಪರ್ಸೆಂಟ್ ಹೊಟ್ಟೆ ಖಾಲಿನೇ ಬಿಡಬೇಕು ಒಂದು ತಾಸಿನ ನಂತರ ಒಂದು ಕಾಲು ಭಾಗ ಅದನ್ನು ನೀರಿನಿಂದ ತುಂಬಿಸಿದರೆ ಮುಕ್ಕಾಲು ಭಾಗ ಆಗುತ್ತೆ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಕೂಡ ಆ ಆಹಾರ ರಸವಾಗಿ ಅದರಿಂದ ಉತ್ಪತ್ತಿಯಾಗಿ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಆಗ್ತದೆ ನಾವು ಕೊಟ್ಟೆ ತುಂಬ ಇನ್ನೊಂದು ಹತ್ತು ಪರ್ಸೆಂಟ್ ಜಾಸ್ತಿ ತಿಂದರೆ ತಿಂದಿರೋದೆಲ್ಲ ಕಸ ಆಗುತ್ತೆ ತಿಂದಿರೋದೆಲ್ಲ ರಸ ಆಗಬೇಕು ಅಂದರೆ ಹೊಟ್ಟೆ ಐವತ್ತರವತ್ತು ಪರ್ಸೆಂಟ್ ತುಂಬಿಸ್ಬೇಕು ಒಂದು ತಾಸಿನ ನಂತರ ಒಂದು ಕಾಲು ಭಾಗ ಅದಕ್ಕೆ ಮತ್ತೆ ನೀರು ಹಾಕಿದರೆ ಮುಕ್ಕಾಲು ಭಾಗದಷ್ಟು ಒಂದು ಎಂಬತ್ತು ಪ್ರತಿಶತದಷ್ಟು ಹೊಟ್ಟೆಯಲ್ಲಿ ಆಹಾರ ಸಂಚಯ ಆಗುತ್ತೆ ಅದು ಕರಳಿನ ಭಾಗದಲ್ಲಿ ಆರಾಮಾಗಿ ಸರಾಗವಾಗಿ ಚಲನೆಯಾಗಿ ಅದರಲ್ಲಿ ಸಂಪೂರ್ಣವಾಗಿ ಜೀರ್ಣವಾಗಿರ್ತಕ್ಕಂಥ ಅಂಶಗಳಿರೋದರಿಂದ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಆ ಒಂದು ಪೋಷಕಾಂಶವಾಗಿ ಸಪ್ತ ಪರಿವರ್ತನೆ ಆಗುತ್ತೆ ನಾವು ಜಾಸ್ತಿ ತಿಂತೇವೆ ಏನೋ ಒಂದು ಗಟ್ಟಿ ಆಗ್ಬೇಕು ಹಂಗಾಗ್ಬೇಕು ಹಿಂಗಾಗ್ಬೇಕಂತ ಅತಿ ಆಸೆಯಿಂದ ಆದ್ರೆ ಅದು ಜೀರ್ಣ ಆಗೋದಿಲ್ಲ ಅಜೀರ್ಣ ಆದ್ರೆ ಯಾವುದೂ ಉಪಯೋಗ ಇಲ್ಲ ಕೇವಲ ದೈಹಿಕವಾಗಿ ಬೆಳವಣಿಗೆ ಅಷ್ಟೇ ಮುಖ್ಯ ಅಲ್ಲ ಆ ಒಂದು ದೇಹದ ಬೆಳವಣಿಗೆಯಲ್ಲಿ ಬಲನು ಕೂಡ ಅತಿ ಅದೊಂದು ಅದು ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಬೆಳವಣಿಗೆ ಜೊತೆಗೆ ಬಲನು ಇರಬೇಕಂದ್ರೆ ತಿಂದಿರೋ ಜೀರ್ಣ ಆಗ್ಬೇಕು ತಿಂದಿರೋ ಜೀರ್ಣ ಆಗ್ಬೇಕಂದ್ರೆ ಬೇಕಾದಷ್ಟೇ ತಿನ್ನಬೇಕು ಅಂತಕ್ಕಂಥ ಮಾಹಿತಿನ ಹೇಳ್ತಾ ಇದು ಎಲ್ಲ ಇದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಜೀವನ ಪದ್ಧತಿ ಆಯಿತು ಇನ್ನು ಈಗೆಲ್ಲ ತಪ್ಪು ಮಾಡಿಬಿಟ್ಟಿದೆ ಸಮಸ್ಯೆ ಬಂದುಬಿಟ್ಟಿದೆ ಅದನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅದನ್ನು ಪರಿಹಾರ ಮಾಡ್ಕೋಬೇಕಂದ್ರೆ ಒಂದು ತಿಂಗಳು ಸೊಪ್ಪು ತರಕಾರಿ ಹಣ್ಣು ತಿನ್ನಬೇಕು ಬೇಯಿಸದೆ ಇರತಕ್ಕಂಥ ಪದಾರ್ಥಗಳನ್ನು ತಿನ್ನೋದು ಕೆಲವೊಮ್ಮೆ ಹಸಿ ತಿಂದರೆ ತರಕಾರಿ ಸೊಪ್ಪನ್ನು ಕೆಲವೊಬ್ಬರಿಗೆ ಗ್ಯಾಸ್ ಆದರೆ ಅವರು ಸೊಪ್ಪು ತರಕಾರಿಗಳನ್ನು ಬೇಯಿಸ್ಕೊಂಡು ತಿನ್ನಬೇಕು ಬೇಯಿಸೋ ಸಂದರ್ಭದಲ್ಲಿ ಸಾಸಿವೆ ಜೀರಿಗೆ ಕರಿಬೇವು ಕೊತ್ತಂಬರಿ ಕಾಳು ಮೆಣಸು ಹಸಿ ಶುಂಠಿ ಅರಶಿಣ ಪುಡಿ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಬೋದು ಎಣ್ಣೆ ಹಾಕಬಾರ್ದು ಬೇಕಾದರೆ ಸ್ವಲ್ಪ ಪ್ರಮಾಣದಲ್ಲಿ ನಾಟಿ ಹಸುವಿನ ತುಪ್ಪವನ್ನು ಸೇರಿಸ್ಕೋಬೋದು ಹೀಗೆ ಮೊದಲು ಹಸಿ ತಿನ್ನಕ್ಕೆ ಪ್ರಯತ್ನ ಮಾಡೋದು ಹಸಿ ತಿನ್ನಲಿಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ಸೊಪ್ಪು ತರಕಾರಿಗಳನ್ನು ಬೇಯಿಸ್ಕೊಳ್ಬೇಕು ಹಣ್ಣುಗಳನ್ನು ಬೇಯಿಸ್ಲಿಕ್ಕಾಗದಲ್ಲಿ ಅದನ್ನು ಹಾಗೆ ತಿನ್ನಬೇಕು ಹೀಗೆ ಒಂದು ತಿಂಗಳು ಸೊಪ್ಪು ತರಕಾರಿ ಹಣ್ಣುಗಳ ಮೇಲೇ ಇದ್ದರೆ ನಿಮ್ಮ ಹೊಟ್ಟೆ ಬೊಜ್ಜು ಮಂಜಿನಂತೆ ಕರಗುತ್ತೆ ಇದರಿಂದ ನಿಮ್ಮ ಬಿ ಪಿ ಶುಗರು ಬೇರೆ ಬೇರೆ ರೋಗಗಳು ಕೂಡ ಹೋಗ್ತವೆ ಇನ್ನು ಇದಾದ ಮೇಲೆ ಒಂದು ಮನೆ ಮದ್ದು ಏನು ಹೇಳಿದ್ರೆ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿರಿ ಪ್ರತಿನಿತ್ಯ ಬೆಳಗ್ಗೆ ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿರಿ ಹಾಗೂ ಮಧ್ಯಾಹ್ನ ಒಂದು ಗ್ಲಾಸ್ ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡೀರಿ ಕೊನೆಗೆ ರಾತ್ರಿ ಒಂದು ಕಷಾಯವನ್ನು ಮಾಡಬೇಕು ಹೇಗೆ ಆ ಕಷಾಯವನ್ನು ತಯಾರಿಸ್ಕೊಳ್ಳೋದಂದರೆ ಎರಡು ಕಾಳುಮೆಣಸು ಹಾಗೂ ಒಂದು ಎರಡು ಗ್ರಾಮ್ ಮೂರು ಗ್ರಾಮ್ನಷ್ಟು ಚಕ್ಕೆ ಅದರಲ್ಲಿ ಒಂದು ಎರಡು ಗ್ರಾಮ್ನಷ್ಟು ಒಣಶುಂಠಿ ಹಾಗೂ ಒಂದು ಎರಡರಿಂದ ಮೂರು ಅಂತ ಹೇಳಿದ್ರೆ ಎರಡು ಗ್ರಾಮ್ ಮೂರು ಗ್ರಾಮ್ ಅಂತ ಹೇಳಿದ್ರೆ ಮೂರು ಬೆಳ್ಳಿಗೆ ಎಷ್ಟು ಬರ್ತೋ ಅಷ್ಟು ತೊಗೊಳೋದು ಜೀರಿಗೆ ಓಂಕಾಳು ಕಾಳು ಇವೆಲ್ಲ ಫ್ರೆಶ್ ಆಗಿ ತೆಗೆದುಕೊಂಡು ಜಸ್ಟ್ ಅದನ್ನು ಸ್ವಲ್ಪ ಅರ್ಧಮರ್ಧ ಜಜ್ಜಿ ಏನು ಮಾಡಬೇಕು ಹೇಳಿದ್ರೆ ಅದೆಲ್ಲವನ್ನು ಕೂಡ ಒಂದು ಅರ್ಧ ಲೀಟ್ರ್ ನೀರಿನಲ್ಲಿ ಕುದಿಸ್ಬೇಕು ಕುದ್ದು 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 ಅದು ಎಷ್ಟಕ್ಕೆ ಇಳಿಬೇಕು ಅಂದರೆ ಶೇಷ ಎಷ್ಟು ಉಳಿಬೇಕು ಅಂತ ಅಂತೇಳಿದರೆ ಅರ್ಧ ಲೀಟ್ರಲ್ಲಿ ಕುದ್ದು ನೂರು ಎಂ ಎಲ್ ಉಳಿಬೇಕು ಅದನ್ನು ರಾತ್ರಿ ಆಹಾರದ ನಂತರ ಸೇವನೆ ಮಾಡಿ ಮಲ್ಕೊಳ್ಳಿ ಇಷ್ಟು ಮಾಡಿ ನಿಮ್ಮ ಹೊಟ್ಟೆ ಬಜ್ಜು ಮಂಜಿನಂತೆ ಕರಗುತ್ತೆ ನೀವು ಪ್ರಯತ್ನ ಮಾಡಿ ನೋಡಿ ಹೊಟ್ಟೆನೇ ನಿಮಗೆ ಕಾಣಿಸೋದಿಲ್ಲ ಅಷ್ಟು ಕ್ಲೀನಾಗಿ ಸಪೂರವಾಗ್ತದೆ ಹೊಟ್ಟೆ ಭಾಗ